ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಭೂಮಿಯನ್ನು ಕಳೆದುಕೊಂಡ ರೈತರಿಗೆ ಪರಿಹಾರ ಸಿಗಲೇಬೇಕು, ಸಿಗಲೇಬೇಕು. ಭೂಮಿ ಕಳೆದುಕೊಂಡ ರೈತರಿಗೆ ನ್ಯಾಯಯುತವಾದ ಪರಿಹಾರ ಸಿಗಲೇಬೇಕು, ಸಿಗಲೇಬೇಕು. ಪರಿಹಾರ ಸಿಗೋ ತನಕ ಹೋರಾಟ ನಿಲ್ಲುವುದಿಲ್ಲ, ನಿಲ್ಲುವುದಿಲ್ಲ. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಭೂಮಿಯನ್ನು ಕಳೆದುಕೊಂಡ ರೈತ ಮಕ್ಕಳಿಗೆ ಪರಿಹಾರ ನ್ಯಾಯಯುತವಾಗಿ ಸಿಗಲೇಬೇಕು, ಸಿಗಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಕೂಡಲೇ ಪರಿಹಾರ ಸಿಗಲೇಬೇಕು, ಸಿಗಲೇಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಗಳಿಗೆ.
ಹೋರಾಟಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘದ ಮೈಸೂರು ಜಿಲ್ಲಾಧ್ಯಕ್ಷರಾದಂಥ ಹೊಸೂರು ಕುಮಾರ್ ಅವರು ಬಂದಿದ್ದಾರೆ. ಅವ್ರ ಜೊತೆ ಮೈಸೂರಿನ ವಿಜಯ್ ಕುಮಾರ್ ಬಂದಿದ್ದಾರೆ, ವಿಜೇಂದ್ರ ಅವರು, ನಂಜನಗೂಡು ತಾಲೂಕು ಅಧ್ಯಕ್ಷರಾದ ಸಿರ್ಮಳ್ಳಿ ಸಿದ್ದಪ್ಪನವರು ಬಂದಿದ್ದಾರೆ. ಇವತ್ತಿಗೆ 14 ದಿನ ಕಳೆದಿದೆ. ಜಿಲ್ಲಾಧಿಕಾರಿಯವರು ಕೊಟ್ಟಿದ್ದಂಥ ಗಡುವು ನಾಳೆ ಶುಕ್ರವಾರ ಅಂತ್ಯಗೊಳ್ಳಲಿದೆ. ಅವರು ಯಾವ ರೀತಿ ಕೆಲಸ ಮಾಡ್ತಾರೆ, ರೈತರಿಗೆ ಯಾವ ರೀತಿ ನ್ಯಾಯ ದೊರಕಿಸ್ಕೊಡ್ತಾರೆ ಅನ್ನೋ ವಿಚಾರನ ನಾವು ಕಾಯ್ತಾ ಇದ್ದೇವೆ. ಅವರ ಏನೋ ಒಂದು ಮಾತುಕತೆ ಇದೆ, ಅದಾದ ನಂತರ ಏನು ಮಾಡ್ಬೋದು ಅಂತ ಮುಂದಿನ ದಿನಗಳಲ್ಲಿ ಚರ್ಚಿಸಿ ಹೆಚ್ಚಿನ ಹೋರಾಟ ಮಾಡೋದಕ್ಕೆ ನಾವೆಲ್ಲ ತಯಾರಿದ್ದೇವೆ. ಹೊಸೂರು ಕುಮಾರ್ ಅವರು ಏಷ್ಯನ್ ಪೇಂಟ್ಸ್ ಚಳುವಳಿಗೆ ಬಂದಿದ್ರು. ಅಲ್ಲಿ ಬೆತ್ತಲೆ ಹೋರಾಟವನ್ನು ಕೂಡ ಅರಬೆತ್ತಲೆಯಾಗಿ ಹೋರಾಟ ಕೂಡ ಮಾಡಿದ್ರು. ಅವ್ರನ್ನ ನಾವು ಸ್ಮರಿಸ್ಕೊಳ್ತಾ ಇದ್ದೇವೆ. ಇವತ್ತು ಈ ಒಂದು ಹೋರಾಟಕ್ಕೆ ಬಂದಿದ್ದಾರೆ.
ಏನಾದರೂ ಹೇಳೋದಿಷ್ಟೇ,
ತಮ್ಮೆಲ್ಲರ ಪರವಾಗಿ ಅವ್ರಿಗೆ ನಾನು ಈ ಒಂದು ಹೋರಾಟಕ್ಕೆ ಸ್ವಾಗತ.
ಏನು ಇಮ್ಮಾವು ಸರ್ವೆ ನಂಬರ್ 390ರಿಂದ 430ರವರೆಗೆ ಏನು 40 ಸರ್ವೆ ನಂಬರ್ಗಳಲ್ಲಿ ಇಲ್ಲಿ ನಿಜವಾದ ರೈತರು ಯಾರು ಉಳುಮೆ ಮಾಡ್ತಿದ್ರು ಅವರಿಗೆ ಅನ್ಯಾಯ ಆಗಿದೆ ಅನ್ನೋದು ನಮಗೆ ಸ್ಪಷ್ಟವಾಗಿ ಕಾಣ್ತಾ ಇದೆ. ಯಾರು ಈ ಭೂಮಿನಲ್ಲಿ ಯಾವುದೇ ರೀತಿಯ ಉಳುಮೆಯನ್ನು ಮಾಡಿಲ್ಲ, ಆ ಜಮೀನು ಎಲ್ಲಿದೆ ಅಂತಲೇ ಗೊತ್ತಿಲ್ಲ, ಅಂಥವ್ರಿಗೆ ಇವತ್ತು ಸರ್ಕಾರದ ಮಟ್ಟದಲ್ಲಿ ಪರಿಹಾರ ದೊರೆತಿದೆ. ಇದೇ ಭೂಮಿಗಳಿಗೆ ಈ ದಿವಸ ಏನು ಫಾರಂ 7 ಅಲ್ಲಿ ಅರ್ಜಿ ಹಾಕಿದ್ರು ಟೆನೆಂಟ್ ಆಕ್ಟಲ್ಲಿ, ಅಂಥವ್ರಿಗೂ ಕೂಡ ಇಲ್ಲಿ ಭೂಮಿಯನ್ನ RTC ಮಾಡ್ಕೊಳ್ಳಿಕ್ಕೆ ಆಗಿಲ್ಲ. KLRM ಆದೇಶದ ಪ್ರಕಾರ ಅವರು ಹಕ್ಕುಪತ್ರಗಳನ್ನ ನೀಡಬೇಕಾಗಿತ್ತು, ಸ್ವಾಧೀನ ಪತ್ರವನ್ನ ನೀಡಬೇಕಾಗಿತ್ತು. ಏನು 2006ರಿಂದನೂ ಅರ್ಜಿ ಕೊಟ್ಟಿದ್ದಾರೆ, ಅಂಥವ್ರಿಗೂ ಕೂಡ ಇಲ್ಲಿ ಸಾಗುವಳಿ ಪತ್ರ ಇಶ್ಯೂ ಮಾಡಿಲ್ಲ, RTC ಕೊಟ್ಟಿಲ್ಲ. ಏನು ಉಳುಮೆ ಮಾಡ್ತಾ ಇದ್ದ ಆಧಾರದಲ್ಲಿ RTCನಲ್ಲಿ ಜಮೀನ್ದಾರ ಹೆಸರಿತ್ತು, ಉಳ್ತಾ ಇದ್ದಂಥ ರೈತರ ಹೆಸರಿತ್ತು. ಅದನ್ನು ಕೂಡ ಕಳೆದ 24ನೇ ಸಾಲಿನಲ್ಲಿ ತೆಗೆದಾಕಿ ನೇರವಾಗಿ KIADB ಹೆಸರಿಗೆ ದಾಖಲಿಸಿದ್ದಾರೆ. ಈ ಒಂದು ನೀಡಬೇಕು. ಹಾಗಾಗಿ ನಾವೇನು ನಿಮ್ಮ ಅಭಿವೃದ್ಧಿ ಕಾರ್ಯಕ್ಕೆ ತೊಂದರೆ ಮಾಡುವಂಥವ್ರಲ್ಲ, ನಾವಿಲ್ಲಿರೋ ರೈತರು. ಏನು ನಮ್ಮ ಉಸ್ತುವಾರಿ ಸಚಿವರು ನಿನ್ನೆ ಒಂದು ಹೇಳಿದ್ದಾರೆ, ಏನು ಬೇನಾಮಿಯಾಗಿ ನಾವು ಅಲ್ಲಿ ಉಳುಮೆ ಮಾಡ್ತಾ ಇದ್ದೀವಿ ಅಂತೇಳಿ ಅನಧಿಕೃತ ರೈತರು ಅಂತ ಹೇಳಿದ್ದಾರೆ. ಆ ಮಾತನ್ನ ಅವರು ವಾಪಸ್ ತಗೋಬೇಕು. ಅನಧಿಕೃತವಾಗಿ ಯಾರು ನಿಮ್ಮ ದಾಖಲೆಯಲ್ಲಿ ಕೂತಿದ್ದಾರೆ ಅದನ್ನ ಕೂರಿಸ್ಲಿಕ್ಕೆ ಯಾರು ಕಾರಣರು ಅದು ನಮ್ಗೆಲ್ಲ ಚೆನ್ನಾಗಿ ಅರ್ಥವಾಗಿದೆ, ಗೊತ್ತಿದೆ. ಏನು ಸಾರ್ವಜನಿಕ ಹಣವನ್ನ ಲೂಟಿ ಮಾಡ್ಲಿಕ್ಕಾಗಿ ನೀವು ಬೇನಾಮಿ ವ್ಯಕ್ತಿಗಳನ್ನ, ನಿಮ್ಮ ಹಿಂಬಾಲಕರ ಹೆಸರುಗಳನ್ನ ಈ RTCನಲ್ಲಿ ದಾಖಲು ಮಾಡಿ ನಂತರ ಅವರಿಗೆ KIADBಯಿಂದ ಪರಿಹಾರವನ್ನು ಕೊಟ್ಟ ಲೆಕ್ಕದಲ್ಲಿ ನಾವು ಇಷ್ಟು ಜನಕ್ಕೆ ಪರಿಹಾರ ಕೊಟ್ಟಿದ್ದೀವಿ, ಅಲ್ಲಿರೋರು ಅನಧಿಕೃತ ಅಂತ ಹೇಳ್ತೀರಿ, ಆ ಮಾತನ್ನ ಮೊದಲು ವಾಪಸ್ ತಗೊಳ್ಳಿ ಅಂತೇಳಿ ನಾನು ಈ ಮೂಲಕ ಅವ್ರಿಗೆ ಕೇಳ್ತೀನಿ. ನೀವೇನು ಮಾನವೀಯತೆಯ ದೃಷ್ಟಿಯಿಂದ ದಯಾತ್ಮಕವಾಗಿ ನಾವು ಪರಿಹಾರ ನೀಡ್ತೀವಿ ಅಂತ ಹೇಳ್ತೀರಿ, ಆ ಮಾತನ್ನ ಮೊದಲು ವಾಪಸ್ ತಗೊಳ್ಳಿ. ಇಲ್ಲಿ KLRM ಆದೇಶದ ಪ್ರಕಾರ ಇಲ್ಲಿ ಉಳುಮೆ ಮಾಡ್ತಿದ್ದ ರೈತರಿಗೆ ಸಾಗುವಳಿ ನೀಡಬೇಕಾಗಿತ್ತು. ನೀವು ಎಲ್ಲೋ ಬೆಂಗಳೂರಲ್ಲೋ ಮೈಸೂರಲ್ಲೋ ಕೂತಿರೋನ್ಗೆ ಸಾಗುವಳಿ ಪತ್ರ ಇಶ್ಯೂ ಮಾಡಿ ಅದನ್ನ ಆ ಪತ್ರನ ಅವರಿಂದ ಸರೆಂಡರ್ ಮಾಡ್ಕೊಂಡು KIADB ತಗೊಂಡಿದ್ದೀವಿ ಅಂತೇಳಿ ಅವ್ರಿಗೆ ಕೊಡ್ತೀರಿ. 511 ರೈತರಿಗೆ ನೀವು ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದೀರಿ. ಅದು ಬೇನಾಮಿ, ಅದು ನೀವು ಮಾಡಿರ್ತಕ್ಕಂಥ ರೈತರಿಗೆ ಮಾಡಿರ್ತಕ್ಕಂಥ ಮೋಸ, ಈ ರಾಜ್ಯದ ಜನತೆಗೆ ಮಾಡಿದಂಥ ವಂಚನೆ, ಸರ್ಕಾರಿ ಹಣವನ್ನು ಲೂಟಿ ಮಾಡ್ಲಿಕ್ಕೋಸ್ಕರ ನೀವು ಹುಡ್ಕೊಂಡು ನಿಂತಿರ್ತಕ್ಕಂಥ ರಾದಾರಿ ಅಂತೇಳಿ ನಾನು ಈ ಮಾತನ್ನ ಘಂಟಾಘೋಷವಾಗಿ ಎಲ್ಲಿ ಬೇಕಾದ್ರೂ ಹೇಳಲಿಕ್ಕೆ ಸಿದ್ಧವಾಗಿದ್ದೀನಿ. ನೀವು ಬೇನಾಮಿ ಕೆಲಸಗಳನ್ನ ಬೇನಾಮಿ ವ್ಯಕ್ತಿಗಳನ್ನ ಮಾಡಿಸಿ ನೀವು ಸುತಾಸ್ರು ಅಂತ ಹೇಳ್ಕೊಳ್ಳೋದನ್ನ ಮೊದಲು ಬಿಡಿ. ಇಲ್ಲಿ ನಿಜವಾದ ರೈತರು ಯಾರು ಅನ್ನೋದನ್ನ ನಿಮ್ಮ ತಹಸೀಲ್ದಾರನ್ನೇ ಬಿಟ್ಟು ವೆರಿಫೈ ಮಾಡ್ಬೇಕಾಯ್ತು. ಆದ್ರೆ ನಿಮ್ಮ ತಹಸೀಲ್ದಾರ್ ಕೂತಿರೋರು ನಿಮ್ಮ ಹಿಂಬಾಲಕರೇ, ನೀವ್ ಹೇಳದ್ ಮಾತು ಕೇಳೋ ಅಂತವ್ರೆ, ನೀವ್ ಹೇಳ್ದಂಗ್ ಮಾಡೋರು ಹೊರತು ನಿಜವಾದ ರೈತರಿಗೆ ಸಹಾಯ ಮಾಡೋರು ಇಲ್ಲ ಇಲ್ಲಿ. ಅದರಿಂದ ನಿಮ್ಮ ತಹಸೀಲ್ದಾರ್ ಕೂಡ ಇಲ್ಲಿ ಈ ಅಕ್ರಮದಲ್ಲಿ ಶಾಮೀಲಾಗಿದ್ದಾರೆ. ಅವರು ಒನ್ ಆಫ್ the partner ಈ ಇದರಲ್ಲಿ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ.
ಹೋರಾಟದ ಸಮಯದಲ್ಲಿ ನಾವು ಯಾವುದೇ ಕಾರಣಕ್ಕೂ ಇಲ್ಲಿ ಇರ್ತಕ್ಕಂಥ ರೈತರು ಎದೆಗುಂದಬೇಕಾಗಿಲ್ಲ. ನಮಗೆ ನಿಜವಾದ ಪರಿಹಾರ ಸಿಕ್ಕವರಿಗೆ ನಾವು ಈ ಸ್ಥಳದಿಂದ ಹೇಳೋದಿಲ್ಲ. ನಿಮ್ಮ ಅಭಿವೃದ್ಧಿ ಕಾರ್ಯಕ್ಕೆ ನಾವು ಅಡ್ಡಿಪಡಲ್ಲ. ಆದ್ರೆ ನಾವು ನಿಜವಾಗಿ ಇಲ್ಲಿ ಉಳುಮೆ ಮಾಡ್ತಿದ್ದ ರೈತರಿಗೆ ಕೊಡಿ. ಏನು ಬೇನಾಮಿ ವ್ಯಕ್ತಿಗಳಿಗೆ ನೀವು ಕೊಟ್ಟಿದ್ದೀರಿ, ಅದನ್ನ ಯಾವುದೇ ತನಿಖೆಗೆ ನಾವು ಸಿದ್ಧವಾಗಿದ್ದೀವಿ, ನೀವು ಸಿದ್ಧವಾಗಿರಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಈ ಒಂದು ಧರಣಿಯಲ್ಲಿ ರೈತ ಸಂಘ ಜವಾಬ್ದಾರಿ ತಗೊಂಡು ಹಲವಾರು ಈ ರಾಜ್ಯದಲ್ಲಿ ಹಿಂದಿನ ಹಿರಿಯರು ಮಾಡಿದಂಥ ಹೋರಾಟಗಳಲ್ಲಿ ಈ ಭಾಗದಲ್ಲಿ ಇದೊಂದು ದೊಡ್ಡ ಭೂ ಸ್ವಾಧೀನದ ಪ್ರಕ್ರಿಯೆಯಲ್ಲಿ ಈ ಭಾಗದ ರೈತರು ಎಚ್ಚೆತ್ಕೊಂಡು ರೈತ ಸಂಘದ ಒಂದು ಹೋರಾಟಕ್ಕೆ ಚಳುವಳಿಗೆ ಅವರ ಗಮನಕ್ಕೆ ತಂದಿದ್ರೆ ಇಷ್ಟೊಂದು ಭೂಮಿನ ಕಳ್ಕೊಳ್ಳೋಂಥ ಪರಿಸ್ಥಿತಿ ಬರ್ತಾ ಇರಲಿಲ್ಲ.
ನಾಗನಹಳ್ಳಿ ವಿಜಯೇಂದ್ರ ಅಂತೇಳಿ ಮೈಸೂರು ಜಿಲ್ಲಾ ಕಾರ್ಯದರ್ಶಿ.
ಈಗಲೂ ಅಷ್ಟೇ ರೈತರು ಕಳ್ಕೊಂಡಿದ್ದಲ್ಲದೆ ಒಗ್ಗಟ್ಟಿನ ಪ್ರದರ್ಶನ ಮಾಡೋದ್ರಲ್ಲಿ ರೈತರು ವಿಫಲ ಆಗ್ತಾ ಇರೋದು ಈ ನಮ್ಮನ್ನ ಆಳಂತ ಸರ್ಕಾರಗಳಿಗೆ ಒಂದು ಭಾರಿ ರೈತರಿಂದ ಏನ್ ಬೇಕಾದ್ರೂ ಮಾಡ್ಬೋದು, ರೈತರು ಸಂಘಟನೆ ಆಗಿಲ್ಲ ಅನ್ನೋ ಕಾರಣಕ್ಕೆ ಅವರು ಇಲ್ದಿರೋದಂಥ ಕಾನೂನನ್ನ ಜಾರಿಗೆ ಮಾಡಿ ಮತ್ತೆ ನಮ್ಮ ವಿಚಾರನ ಗಂಭೀರವಾಗಿ ತಗೊಳ್ದಿರೋ ಕಾರಣನೇ ಈ ಒಂದು ಸಂಘ ಒಗ್ಗಟ್ಟಿನ ಪ್ರದರ್ಶನ ಕಾರಣ. ಅದು ಎಂದೋ ಒಂದು ಪುಟ್ಟ ನೆಲೆ ನಮ್ಮ ನಂಜುಂಡಸ್ವಾಮಿ ನೇತೃತ್ವದಲ್ಲಿ ನಾವು ಕಂಡಂಥ ಒಂದು ಸಂಘಟನೆಯಲ್ಲಿ ನಾವು ಕಂಡ ಅವರ ನೇತೃತ್ವದಲ್ಲಿ ಇದ್ದಂಥ ರೈತ ಸಂಘಟನೆಯ ಒಂದು ದೊಡ್ಡ ಹೋರಾಟದ ಫಲವಾಗಿ ಇವತ್ತು ನಾವು ಅಷ್ಟೋ ಇಷ್ಟೋ ರೈತರು ಸ್ವಾಭಿಮಾನದಿಂದ ಬದುಕ್ತಾ ಇದ್ದೀವಿ. ಆದರೆ ಮುಂದಿನ ದಿನಗಳಲ್ಲಿ ರೈತರು ಸಂಪೂರ್ಣವಾಗಿ ಈಗಾಗಲೇ ಭೂ ಸುಧಾರಣೆ ಕಾಯ್ದೆ ರದ್ದಾಗಿದೆ. ರೈತರ ಹತ್ರ ಭೂಮಿ ಇನ್ನು ಮುಂದೆ ಉಳಿಯಲ್ಲ. ಕಳ್ಳರು, ಕಾಕರು, ದರೋಡೆಕಾರರು ಭೂ ಮಾಲೀಕರಾಯ್ತಾರೆ. ಯಾಕೆಂದ್ರೆ ಭೂ ಮಾಲೀಕತ್ವನ ಪಡ್ಕೋಬೇಕಾದ್ರೆ ನಿಜವಾದ ಭೂಮಿಯ ಒಡೆಯ ಭೂಮಿಗೆ ಸಂಬಂಧಪಟ್ಟಿರೋಂಥ ಕುಟುಂಬದವ್ರಿಗೆ ಮಾತ್ರ ಭೂಮಿ ಮಂಜೂರಾತಿ ಆಗ್ಬೋದು, ಭೂಮಿ ಕೊಳ್ಳೋದಾಗ್ಲಿ ಖರೀದಿ ಮಾಡೋದಕ್ಕಾದ್ರೂ ಆ ಕಾನೂನಲ್ಲಿ ಅವಕಾಶ ಇತ್ತು.
ಕಾಲದಲ್ಲಿ ಕೇಂದ್ರ ಸರ್ಕಾರದ ಸೂಚನೆ ಮೇರೆಗೆ
ಸಂಪೂರ್ಣ ಎಲ್ಲ ನಿರ್ಬಂಧನೆಗಳನ್ನು ಗಾಡಿಗೆ ತೂರಿ ಇವತ್ತು 400 ಎಕರೆ ಒಬ್ಬ ಭೂಮಿ ಖರೀದಿ ಮಾಡೋಂಥ ಒಂದು ಅವಕಾಶನ ನಮ್ಮ ಆಡಳಿತ ಸರ್ಕಾರಗಳು, ರಾಜ್ಯ ಸರ್ಕಾರ ಇವತ್ತು ಆ ಒಂದು ಮಾರ್ಗವನ್ನು ಕೊಡುವ ಮೂಲಕ ರೈತರನ್ನ ಸಂಪೂರ್ಣವಾಗಿ ರೈತರ ಭೂಮಿಯನ್ನ ಲಪಟಾಯಿಸೋದಕ್ಕೆ ಎಲ್ಲ ನಮ್ಮ ರೈತರ ಪರವಾಗಿ ರೈತರ ಹೆಸರು ಹೇಳಿ ಮಾಡಿದಂಥ ಸರ್ಕಾರಗಳು ಇಂಥ ನೀಚ ಕೆಲಸ ಮಾಡಿ ಇವತ್ತು ರೈತರನ್ನ ಕಂಗೋಲೆ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಈಗಾಗಲೇ ರೈತರ ಭೂಮಿಯ ಈ ದೇಶದಲ್ಲಿ ಕಂಡಂಥ ನಮ್ಮ ಜಿಲ್ಲೆಯವರು, ಅದು ನಮ್ಮ ತಾಲೂಕಿನ ಮಹಾನ್ ಚಿಂತಕ, ಮಹಾನ್ ಕ್ರಾಂತಿ ಪುರುಷ ದೇವರಾಜ ಅರಸುರವರು ಭೂ ಸುಧಾರಣೆ ಕಾಯ್ದೆಯನ್ನು ಜಾರಿಗೆ ತಂದರು. ಆ ಜಾರಿಗೆ ತಂದಂಥ ಪರಿಣಾಮವಾಗಿ ಇಡೀ ಎಲ್ಲ ರೈತರಿಗೆ ಭೂಮಿ ಹಂಚಿಕೆ ಮಾಡುವಂಥ ಒಂದು ಅವಕಾಶ ಅವರ ಕಾಲದಲ್ಲಿ ಎಲ್ರಿಗೂ ದೊರಕಿತು. ಇಲ್ಲ ಅಂತಂದ್ರೆ ಈ ಭಾಗದಲ್ಲಿ ಯಾರಿಗೂ ಕೂಡ ಭೂ ಮಂಜೂರಾತಿ ಆಗಲಿ, ಬಡವರಿಗೆ ಭೂಮಿ ಹಂಚಿಕೆ ಆಗಲಿ ಯಾವುದು ಕೂಡ ಆಗ್ತಾ ಇರಲಿಲ್ಲ. ಮತ್ತೆ ಅದ್ರ ಜೊತೆಯಲ್ಲಿ ಆ ಭೂಮಿಯನ್ನ ಮಂಜೂರಾತಿ ಆದ ಜೊತೆಗೆ ಆ ಭೂಮಿ ಆ ಕುಟುಂಬದಲ್ಲಿ ಈ ದೇಶದಲ್ಲಿ ಕೃಷಿ ಕ್ಷೇತ್ರ ಅನ್ನೋದು ಭಾರಿ ಮುಖ್ಯವಾದ ಒಂದು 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 ನಮ್ಮ ಬದುಕಿಗೆ, ಬಹುಸಂಖ್ಯಾತರು ಬದುಕಿಗೆ ಕಟ್ಕೊಂಡಿರುವಂಥ ಭೂಸುಧ ಒಂದು ಭೂಮಿಯ ಕೃಷಿ ಕ್ಷೇತ್ರನೇ ಭಾರಿ ದೊಡ್ಡದು ಅಂತೇಳಿ ಆ ಭೂಮಿ ಬಂಡವಾಳಶಾಹಿಗೆ ಕೈಗೆ ವಶವಾಗಬಾರ್ದು, ರೈತರ ಭೂಮಿ ರೈತರಲ್ಲೇ ಇರಬೇಕು ಅಂತೇಳಿ ಅದಕ್ಕೆ ಬೇಕಾದಂಥ ಕಾನೂನುಗಳು ಕೂಡ ಅವ್ರಿಗೆ ಜಾರಿ ತಂದು ಭೂಮಿ ಎಲ್ಲೂ ಕೂಡ ರೈತರಿಂದ ಕಸಿದು ಹೋಗುವಂಥ ರೀತಿಯಲ್ಲಿ ಅವಕಾಶ ಇಲ್ಲದ ರೀತಿ ಅವರು ಒಂದು ಕಾನೂನನ್ನ ನಿರ್ದಿಷ್ಟವಾದ ಕಾನೂನು ಮಾಡಿದಂಥ ಮಹಾ ಕ್ರಾಂತಿ ಪುರುಷ ದೇವರಾಜ ಅರಸು ಅವರು. ಅದರ ಪರಿಣಾಮವಾಗಿ ಇದ್ದಂಥ ಭೂಮಿ ಇವತ್ತು ಈ ಕಳ್ಳರು, ಈ ಕಳ್ಳ ಸರ್ಕಾರಗಳು, ಈ ದರೋಡೆಕೋರರಿಗೆ ಹಿಂಬಾಗಿಲಿಂದ ಸಪೋರ್ಟ್ ಮಾಡೋ ಮೂಲಕ ಸಂಪೂರ್ಣವಾಗಿ ಭೂಮಿನ ಎಷ್ಟು ಬೇಕಾದ್ರೂ ಖರೀದಿ ಮಾಡುವಂಥ ಒಂದು ಒಂದು ಅವಕಾಶವನ್ನ ಮಾಡಿಕೊಟ್ಟಿರುವಂಥ ರೈತ ವಿರೋಧಿ ಸರ್ಕಾರಗಳು ಇವತ್ತು ನಮ್ಮನ್ನು ಆಳ್ತಾ ಇದ್ದಾವೆ. ಇಂಥ ಸಂದರ್ಭದಲ್ಲಿ ಇವತ್ತು ರೈತರಿಗೆ ಸಿಗ್ಬೇಕಾದ ನ್ಯಾಯಯುತವಾದ ಪರಿಹಾರಕ್ಕೆ ಇವತ್ತು ಧರಣಿ ಮಾಡುವ ಮೂಲಕ ಸರ್ಕಾರಕ್ಕೆ ಗಮನಕ್ಕೆ ತರಿಸಂತ ಕೆಲಸ ಇವತ್ತಿನ ಈ ಭಾಗದ ರೈತರು, ಹತ್ತಾರು ಹಳ್ಳಿಗಳ ಗ್ರಾಮಸ್ಥರು ಸೇರಿ ಇವತ್ತು ಏನು ಹೋರಾಟ ಮಾಡ್ತಾ ಇದ್ದೀರಿ, ಇವತ್ತು ಈ ಹೋರಾಟ ಕೊನೆ ಮಾಡಬೇಡಿ. ಮುಂದೆ ಅಷ್ಟೋ ಇಷ್ಟು ಉಳಿದಿರಂತ ನಿಮ್ಮ ಜೀವನ ಬದುಕಿಗಾಗಿ ಉಳಿದಿರಂತ ಭೂಮಿಯು ಕೂಡ ನಿಮ್ಮಿಂದ ಕಳ್ಕೊಳ್ಳೋಂಥ ಪರಿಸ್ಥಿತಿ ಎದುರಾಗ್ಬೋದು. ಅದಕ್ಕಾದ್ರೆ ಎಚ್ಚೆತ್ಕೊಂಡು ನೀವೆಲ್ಲರೂ ಒಗ್ಗಟ್ಟಾಗಬೇಕು. ಈ ಒಂದು ನಡೆದಿರೋಂಥ ಭ್ರಷ್ಟಾಚಾರ ಮತ್ತು ಪರಿಹಾರ, ಅಲ್ಪ ಪರಿಹಾರ ಯಾರಿಗೋ ಕೊಡುವ, ನಿಜವಾದ ರೈತರಿಗೆ ಕೊಡಬೇಕಾಗಿದ್ದ ರೈತರಿಗೆ ಕೊಡದೆ ಬೇರೆ ಲಪ್ಟಾಸಿರೋದ್ರಿಂದ ಅವರು ಯಾರು ಕೊಟ್ಟಿದ್ದಾರೋ ಅದಕ್ಕೆ ಹೊಣೆಗಾರಿಕೆ ನಮ್ಮನ್ನ ಏನು ಇವತ್ತು ಕೊಟ್ಟಿರೋಂಥ ಅಧಿಕಾರಿಗಳು, ಸರ್ಕಾರಗಳು ಹೊಣೆಗಾರಿಕೆ ಆಗ್ಬೇಕಾಯ್ತು, ಹೊರಬೇಕಾಗ್ತದೆ. ಅದರಿಂದ ಏನು ನಿಜವಾದ ಫಲಾನುಭವಿಗಳು ಏನಿದಾರೋ ಅವರಿಗೆ ರೈತ ಸಂಘದ ಜವಾಬ್ದಾರಿಯುತವಾಗಿ ಯಾರ್ಯಾರು ಅನುಭವದಲ್ಲಿ ಇದ್ದಂಥ ರೈತರ ಅವರ ಹೆಸರು ಮತ್ತು ಇದ್ದಂಥ ಏನು ಎಷ್ಟೆಷ್ಟು ಉಳುಮೆ ಮಾಡ್ತಿದ್ದಂಥ ಭೂಮಿ ಅದು ಪಟ್ಟಿನ ನೀವು ತಯಾರಿ ಮಾಡ್ಕೊಳ್ಳೋದ್ ಮೂಲಕ ಹೆಚ್ಚಿನ ಪರಿಹಾರವನ್ನು ನಾವು ತಗೊಳ್ಳೇಬೇಕಾಗ್ತದೆ. ಇಲ್ಲ ಅಂತಂದ್ರೆ ನಿಮ್ಮ ಪರಿಹಾರ ಅವತ್ತೇನು ಸರ್ಕಾರದಲ್ಲಿ ಕೊಟ್ಟಿದ್ದೀರೋ ಅಲ್ಪ ಅಲ್ಪ ಮೊತ್ತನ ನಾವೇ ವಾಪಸ್ ನಿಮ್ಗೆ ವಾಪಸ್ ಕೊಡ್ತೀವಿ.
ನಮಗೆ ಈ ಭೂಮಿನ ವಾಪಸ್ ಕೊಡುವಂಥದ್ದು ಕೆಲಸ ಸರ್ಕಾರ ಮಾಡಿಕೊಳ್ಳಿ. ಯಾವ ಫಿಲಮ್ ಸಿಟಿನೂ ಬೇಕಾಗಿಲ್ಲ ನಮಗೆ. ಇಲ್ಲಿ ಬದುಕಬೇಕು, ಆಹಾರ ಉತ್ಪಾದನೆ ಆಗಬೇಕು. ಈ ದೇಶದ ಆಹಾರದ ಕೊರತೆ ಇರುವಂಥ ಸಂದರ್ಭದಲ್ಲಿ ರೈತರು ಲಾಭದ ನಿರೀಕ್ಷೆ ಮಾಡದೆ ಈ ದೇಶದಲ್ಲಿ ಯಾರು ಹಸ್ಕೊಂಡಿಲ್ಲದ ರೀತಿ ಇವತ್ತು ರೈತರು ಇವತ್ತು ಆಹಾರ ಉತ್ಪಾದನೆ ಮಾಡ್ತಾ ಇರೋಂಥ ದೇಶದ ರೈತರನ್ನ ನೀವು ಅದು ಉತ್ಪಾದನೆ ಮಾಡೋದ ರೀತಿಲಿ ಮುಂದಿನ ದಿನ ಭಿಕ್ಷಾಟನೆ ಮಾಡಿ ಹೊರದೇಶದಿಂದ ಆಹಾರನ ಆಮದು ಮಾಡ್ಕೊಳ್ಳೋಂಥ ಕೆಲಸಕ್ಕೆ ನೀವು ಇವತ್ತು ಹೊಟ್ಟಿದ್ದೀರಿ. ಅದರಿಂದ ನಮಗೆ ಪರಿಹಾರಕ್ಕಿಂತ ಹೆಚ್ಚಾಗಿ ಭೂ ಮಾಲೀಕತ್ವನೇ, ಭೂಮಿನೇ ನಮ್ಗೆ ವಾಪಸ್ ಕೊಡಿ. ಯಾರ್ಯಾರು ಅನುಭವದಲ್ಲಿ ಇದ್ದೀವಿ ನಾವು ಅನುಭವದಂತೆ ಮತ್ತೆ ಈ ಭೂಮಿನ ಉಳುಮೆ ಮಾಡೋಂಥ ಕೆಲಸನ ರೈತ ಸಂಘ ಅದರ ನೇತೃತ್ವವನ್ನು ವಹಿಸ್ಕೊಂಡು ಭೂಮಿ ಉಳುಮೆ ಮಾಡೋಂಥ ಕೆಲಸ ಮಾಡ್ತೀವಿ ಹೊರತು ನಿಮ್ಮ ಪರಿಹಾರನೂ ನಾವು ಬೇಕಾಗಿಲ್ಲ ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ಸಾರ್ವಜನಿಕ ರೈತರ ಹಿತಕ್ಕಾಗಿ, ರೈತರ ಎಲ್ಲರ ಹಿತಕ್ಕಾಗಿ ನಾವು ರೈತರು ಈ ಫಿಲಂ ಸಿಟಿನ ನೀವೆಲ್ಲರೂ ಒಂದು ಯಾವುದೇ ಒಂದು ಆ ವ್ಯವಸಾಯಕ್ಕೆ ಯೋಗ್ಯ ಇಲ್ಲದಿರೋಂಥ ಜಾಗದಲ್ಲಿ ನೀವು ಫಿಲಂ ಸಿಟಿನ ಒಂದು ಮಾಡೋಂಥ ಕೆಲಸ ನೀವು ಮಾಡಿ. ಇವತ್ತು ಆಹಾರ ಉತ್ಪಾದನೆ ಮಾಡುವಂಥ ಇದು ಬಂಗಾರದ ಮಣ್ಣಿದು. ಇಂಥ ಮಣ್ಣಿನಲ್ಲಿ ನಿಮ್ಮ ಮೋಜಿಗೆ, ನಿಮ್ಮ ಸರ್ಕಾರದ ಒತ್ತಾಯಕ್ಕೆ ಇದನ್ನ ಕೊಡೋದು ಬದಲು ಮತ್ತೆ ರೈತರಿಗೆ ವ್ಯವಸಾಯಕ್ಕೆ ಕೊಟ್ರೆ ಈ ಆಹಾರ ಈ ದೇಶಕ್ಕೆ ಆಹಾರ ಉತ್ಪಾದನೆ ಮಾಡುವಂಥ ಕೆಲಸ ರೈತ ಮಾಡ್ತಾನೆ, ಅದಷ್ಟೇ ಸಾಕು, ನಿಮ್ಮ ಭಿಕ್ಷಾಟನೆ ಬೇಡ ಅನ್ನೋ ಮಾತು ಹೇಳ್ತಾ, ಏನಿವತ್ತು ರೈತರಲ್ಲದೆ ಪಡ್ಕೊಂಡಿರೋಂಥ ಹಣನ ಯಾರ್ಯಾರು ತಗೊಂಡಿದ್ದಾರೆ ಅದು ಸಂಪೂರ್ಣವಾಗಿ ಈಗಾಗಲೇ ಮಾಹಿತಿನ ನಮ್ಮವ್ರು ಕೇಳಿದರೆ ಆ ಮಾಹಿತಿನೂ ಕೂಡ ನೀವು ಕೊಡದೆ ಮೀನಾಮೇಷ ಮಾಡ್ತಾ ಇದ್ದೀರಿ. ಆ ಮಾಹಿತಿ ಕೊಡಬೇಕು. ಯಾರ್ಯಾರು ಯಾರ್ಯಾರು ರೈತರಿಂದ ಏನು ರೈತರಲ್ಲಿ ಏನು ಪಡ್ಕೊಂಡಿದ್ದಾರೋ ಅವರಿಂದ ನೀವು ವಸೂಲಿ ಮಾಡ್ತಿರೋ ಇಲ್ಲ ನೀವೇ ಅದಕ್ಕೆ ಹೊಣೆಗಾರಿಕೆ ಆಗ್ತಿರೋ ಅದು ತಾವು ಮಾಡ್ಕೋಬೇಕು ಅಂತ ಹೇಳ್ತಾ, ಈ ಭೂಮಿ ನಾವು ಪರಿಹಾರಕ್ಕಿಂತ ಹೆಚ್ಚಾಗಿ ಈ ಭೂಮಿಲಿ ನಾವು ಹೇಳ್ತಾ ಇರೋದು, ನಾವು ಕೂಡ ಚಲನಚಿತ್ರಕ್ಕೆ ನಾವು ವಿರೋಧಿಗಳಲ್ಲ. ನಾವು ಕೂಡ ಬಹುತೇಕ ಗ್ರಾಮೀಣ ಪ್ರದೇಶದವರು ಇವತ್ತು ಚಲನಚಿತ್ರ ನೋಡ್ತಾ ಇರೋರು. ನೀವೇನಾದ್ರೂ ಚಲನಚಿತ್ರದ ಏನು ನಿಮ್ಮ ಇಂಡಸ್ಟ್ರಿಯಲ್ಲಿ ಏನು ಮಾಡಕ್ ಹೊರಟಿದ್ದೀರಿ, ದಯಮಾಡಿ ಬೇರೆ ಬೇರೆ ನೀವು ಎಲ್ಲಾದರೂ ಮಾಡ್ಬೋದು, ವಿದೇಶಕ್ಕೆ ಹೋಗಿ ಚಿತ್ರೀಕರಣ ಮಾಡ್ತಾ ಇದ್ದೀರಿ. ಆದ್ರೆ ಇಲ್ಲಿ ಫಲವತ್ತಾದ ಭೂಮಿನ ಹಾಳು ಮಾಡೋ ಬದಲು ಬೇರೆ ಎಲ್ಲರೇ ಆಹಾರ ಉತ್ಪಾದನೆ ಮಾಡಿದ್ರಂತ ಬರಡು ಭೂಮಿಲಿ ನಿಮ್ಮ ಚಲನಚಿತ್ರದ ಚಟುವಟಿಕೆಯನ್ನು ಅಲ್ಲಿ ಮುಂದುವರಿಸಿ, ನೀವು ಯಾವುದೇ ಕಾರಣಕ್ಕೂ ರೈತರಿಗೆ ಈ ಫಲವತ್ತಾಗಿರೋ ಭೂಮಿನ ಚಲನಚಿತ್ರಕ್ಕೆ ನೆಪದಲ್ಲಿ ಬಂದು ನೀವು ಇಲ್ಲಿ ಹೆಚ್ಚು ಯೋಜನೆಯನ್ನು ರೂಪಿಸೋದನ್ನ ನೀವು ಕೂಡ ಕೈ ಬಿಡ್ಬೇಕಾಗ್ತದೆ. ಇಲ್ಲ ಅಂತಂದ್ರೆ ನಿಮ್ಗಳ ಮೇಲೆ ಕೂಡ ನಾವು ಹೋರಾಟವನ್ನು ಹಮ್ಮಿಕೋಬೇಕಾಗ್ತದೆ ಅಂತ ಈ ಸಂದರ್ಭ ಹೇಳ್ತಾ, ನಿಮ್ಮ ಹೋರಾಟ ಹೀಗೆ ಮುಂದರಲಿ. ಮುಂದಿನ ದಿನಗಳಲ್ಲಿ ರಾಜ್ಯ ಸಮಿತಿಯವರ ಜೊತೆಯಲ್ಲಿ, ಅಧ್ಯಕ್ಷರ ಜೊತೆಯಲ್ಲಿ ಎಲ್ಲ ಕುಂತು ಮಾತಾಡಿ ಏನಾಗಬೇಕು, ಮುಂದಿನ ಹೋರಾಟ ಯಾವ ರೀತಿ ರೂಪಿಸ್ಬೇಕು? ಯಾಕೆಂದ್ರೆ ಇದು ಗಾಂಧಿ ತತ್ವದ ಗಾಂಧಿ ಮಾರ್ಗವಾಗಿ ನಾವು ಇವತ್ತು ಮೌನ, ನಾವು ನ್ಯಾಯಯುತವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಈ ನ್ಯಾಯಯುತ ಹೋರಾಟಕ್ಕೆ ಸರ್ಕಾರ ಕೂಡಲೇ ಸ್ಪಂದಿಸಲಿಲ್ಲ ಅಂತಂದ್ರೆ ಮುಂದೆ ನಾವು ಯಾವ ರೀತಿ ಈ ಚಳುವಳಿನ ಮುನ್ನಡೆಸಬೇಕು, ಯಾವ ರೀತಿ ಚಳುವಳಿ ಹೋರಾಟವನ್ನು ರೂಪಿಸಬೇಕು ಅನ್ನೋದನ್ನ ಚರ್ಚೆ ಮಾಡೋಣ.
ಈ ಬಂಡವಾಳ ಸಹ ಈ ಜಾಗದಲ್ಲಿ ಏನೋ ನಾವು ಹೋರಾಟ ಮಾಡಕ್ಕಂದಾಗ
ಸದ್ಯದಲ್ಲಿ ನೀವು ಸಮರ್ಪಕವಾಗಿ ನಮ್ಮ ಜೊತೆಲಿ ಬರದೆ ಮಧ್ಯಂತರಲ್ಲಿ ಕೈ ಬಿಟ್ಟಾಗ ನಿಮಗೆಲ್ಲ ಕೆಟ್ಟ ಹೆಸರು. ನಾವು ಮನೆ ಮಠ ಬದುಕು ಯೌವನವನ್ನೆಲ್ಲ ಕಳ್ಕೊಂಡು ನಾವು ಎಲ್ಲೋ ಅದನ್ನ ಒತ್ಕೊಂಡು ನಮ್ಮ ಬದುಕು ಹಾಳು ಮಾಡ್ಕೊಂಡಿದ್ದಲ್ಲದೆ ನಿಮ್ಮ ಹೋರಾಟ ಮಾಡಕ್ ಬಂದು ನೀವು ನಮ್ಮ ಜೊತೆಗೆ ಹೋರಾಟದ ಗುರಿ ಮುಟ್ಟೋವರೆಗೂ ನಮ್ಮ ಜೊತೆಲಿ ಸಹಕರಿಸೇ ಹೋದ್ರೆ ನಮಗೆ ಕೆಟ್ಟ ಹೆಸರು ಕೆಲಸ ತರುವಂತ ಕೆಲಸ ನಿಮ್ಮ ಹತ್ರ ನೀವು ಮಾಡಬಾರ್ದು. ಯಾಕೆಂದ್ರೆ ಆ ಒಂದು ಭಯದಲ್ಲೇ ಕೂಡ ನಮ್ಮ ಸಿದ್ದಪ್ಪನವರು, ಪ್ರಕಾಶ್ ಅವರು ಅದನ್ನೇ ಕೂಡ ಚರ್ಚೆ ಮಾಡಿ ಚರ್ಚೆ ಮಾಡಿ ನಾವು ಇದಕ್ಕೆ ಹೋಗ್ಬೇಕೋ ಬೇಡವೋ, ಹೋಗ್ಬೇಕೋ ಬೇಡವೋ ಅಂತ ಕಳವಳದಿಂದ ನಾವು ಭಾಗವಹಿಸ್ತೀವಿ. ಯಾಕೆಂದ್ರೆ ಕೆಲವರು ಇದ್ದಾರೆ ಇಂಡಸ್ಟ್ರಿ ಜೊತೆಯಲ್ಲಿ ಸಾಮೀಲಾಗಿ ಅವ್ರು ಬದುಕು ಕಟ್ಕೊಂಡಿರೋರು, ಅವ್ರು ಹೊಟ್ಟೆಪಾಡು ಮಾಡ್ತಾ ಇರೋರು ಬೇರೆ ಇದ್ದಾರೆ. ಆದ್ರೆ ನಾವು ನೈಜವಾಗಿ ಯಾರು ಕಟ್ಟಿ ಈ ರೈತ ಚಳುವಳಿಯನ್ನ ಮುನ್ನಡೆಸ್ಬೇಕು, ಈ ಚಳುವಳಿನ ಯಾವುದೇ ಒಂದು ಆಸೆ ಆಮಿಷಗಳಿಗೆ ಬಲಿ ಆಗ್ಬಾರ್ದು ಅಂತ ಹೇಳಿ ತತ್ವ ನೀತಿಗಳನ್ನ ಪಾಲಿಸ್ಬೇಕು ಅಂತ ಹೇಳಿ ಏನು ಹಿರಿಯವರ ಒಂದು ನೇತೃತ್ವದಲ್ಲಿ ಕಟ್ಟಿದಂತ ಈ ಚಳುವಳಿಗೆ ಅಪಕೀರ್ತಿ ಬರದ ರೀತಿ, ಆ ಚಳುವಳಿಗೆ ಧಕ್ಕೆ ಆಗದ ರೀತಿ ನಮ್ಮ ಶಕ್ತಿ ಮೀರಿ ಈ ಚಳುವಳಿಯನ್ನ ನಡ್ಸ್ಕೊಂಡು ಹೋಗ್ತಾ ಇದೀವಿ. ಅದರಿಂದ ನಿಮ್ಗಳು ಹೇಳ್ತಾ ಇರೋದು ಸತ್ಯವಾಗಿ ಹೇಳ್ತಾ ಇದೀವಿ. ನೀವು ಈ ಚಳುವಳಿನ ಇವತ್ತು ಏನು ರೈತ ಸಂಘದ ಚಳುವಳಿಗೆ ನೇತೃತ್ವದಲ್ಲಿ ನೀವೇನ್ ಕೊಟ್ಟಿದ್ದೀರಿ, ನಮ್ಮ ತಾಲೂಕು ಅಧ್ಯಕ್ಷರು, ಕಾರ್ಯದರ್ಶಿಗಳು, ಪದಾಧಿಕಾರಿಗಳು ಮತ್ತು ಯುವ ನಮ್ಮ ರೈತ ಸಂಘದ ನಮ್ಮ ಪ್ರೇಮರಾಜ್ ಅವರು, ಇವ್ರ ಜೊತೆಯಲ್ಲಿ ನೀವು ಸತತವಾಗಿ ಹೋರಾಟ ಕೊನೆವರೆಗೂ ನಮಗೆ ನ್ಯಾಯ ಸಿಕ್ಕುವವರೆಗೂ ಹೋರಾಟಕ್ಕೆ ನೀವೆಲ್ಲೂ ಕೂಡ ಹಿಂಜಗಿದ ರೀತಿ ಹೋರಾಟ ಮಾಡಬೇಕು. ಮಾಡಿದವ್ರಿಗೆ ಪರವಾಗಿಲ್ಲ, ಈ ದೇಶದ ಭ್ರಷ್ಟಾಚಾರದ ಬಗ್ಗೆ, ದುರಾಡಳಿತದ ಬಗ್ಗೆ ಪ್ರಶ್ನೆ ಮಾಡುವಂತ ಚಳುವಳಿ ಯಾವ್ದಾದ್ರು ಇದ್ರೆ ರೈತ ಚಳುವಳಿ ಬಿಟ್ರೆ ಯಾವ ಚಳುವಳಿ ಇಲ್ಲ ಅನ್ನೋದನ್ನ ನಿಮ್ಮ ಮಕ್ಕಳಿಗೆ ಮನವರಿಕೆ ಮಾಡುವ ಮೂಲಕ ನಿಮ್ಮ ಯುವಕರು ಈ ಚಳುವಳಿ ನೀವು ತಂದೆ ಆದವರು ಮಕ್ಕಳಿಗೆ ಹೇಳ್ಬೇಕು. ಆ ಮಕ್ಕಳು ಕೂಡ ಈ ಚಳುವಳಿ, ಯುವಕರು ಚಳುವಳಿಲಿ ನಿರಂತರವಾಗಿ ಇರ್ಬೇಕಾಗ್ತದೆ. ಯಾಕೆಂದ್ರೆ ಈ ಚಳುವಳಿ ಏನಾದ್ರೂ ಸರ್ಕಾರಗಳನ್ನ ಎಚ್ಚರಿಸಬೇಕು ಅನ್ನೋದು.
ಇಲ್ಲಿ ಯಾರು ಭೂಮಿಯನ್ನು ಉಳ್ತಾ ಇದ್ರು ಅವ್ರಿಗೆ ಪರಿಹಾರ ಕೊಡಿ ಅಂತ. ನೀವು 18 ಕೋಟಿ ಹಣವನ್ನು ಯಾರು ಕೊಟ್ರಿ, ಯಾವ ಜೇಬ್ಗೆ ಹಾಕಿ ಕಳಿಸಿದ್ರಿ, ಅದನ್ನ ಮಾಹಿತಿ ಕೊಡಿ ಅಂತ ಕೇಳಿದ್ರೆ ಆ ಮಾಹಿತಿನೇ ಇಲ್ಲ. ನಿನ್ನೆ ಅದ್ರ ಪ್ರಸ್ತಾಪ ಮಾಡಬೇಕಾಗಿತ್ತು. ಯಾರಿಗೆ ಅವ್ರು ಅಲ್ಲಿ ಕೂತಿರೋಂಥ ರೈತರು ಮಾಹಿತಿ ಕೊಡಿ ಅಂತ ಕೇಳ್ತಾ ಇದ್ದಾರೆ, ಅವ್ರಿಗೆ ಸ್ಪಷ್ಟವಾದಂಥ ಮಾಹಿತಿ ಕೊಡಿ ಅಂತ. ಇವತ್ತು ಹೊರಗಡೆಯವರು ಬಂದು ಹಣವನ್ನು ಆರಾಮಾಗಿ ದುಡ್ಡು ತಗೊಂಡು ಹೋಗ್ತಾರೆ ಅಂತಂದ್ರೆ ಆಡಳಿತ, ಜಿಲ್ಲಾಡಳಿತ ಇರ್ಬೋದು, ತಾಲೂಕು ಆಡಳಿತ ಇರ್ಬೋದು, ಸರ್ಕಾರ ಇರ್ಬೋದು, ಏನು ಕಣ್ಮುಚ್ಕೊಂಡು ಕೂತಿದೆಯಾ? ಇದು ಮುಖ್ಯಮಂತ್ರಿಯವರ ಕ್ಷೇತ್ರ.
ನಿಜವಾಗ್ಲೂ ಅವ್ರ ಗಮನಕ್ಕೆ ಈ ರೀತಿ ನನಗನ್ನಿಸ್ತದೆ, ಅವ್ರ ಗಮನಕ್ಕೆ ಗೊತ್ತಿದೆಯೇ ಗೊತ್ತಿಲ್ವೋ ಅದು ಗೊತ್ತಿಲ್ಲ ನಮಗೆ. ಅವ್ರು ಏನಾದ್ರು ಗೊತ್ತಾದರೆ ಇದರಲ್ಲಿ ಯಾರ್ಯಾರು ತಲೆದಂಡ ಆಗುತ್ತೆ ಅಂತ ನಾವು ಊಹಿಸ್ಕೊಳ್ಳೋದು ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಇದರಲ್ಲಿ ಯಾರ್ಯಾರು ಶಾಮೀಲಾಗಿದ್ದಾರೆ ಅವರೆಲ್ಲರೂ ಕೂಡ ಮನೆಗೆ ಹೋಗ್ತಾರೆ. ನಾವು ಅದುವರೆಗೂ ಬಿಡೋದಿಲ್ಲ. ನಮಗೆ ಪರಿಹಾರಕ್ಕಿಂತ ಮುನ್ನ ಇಲ್ಲಿ ಯಾರ್ಯಾರು ಇಲ್ಲಿ ಹಣ ಪಡೆದಿದ್ದಾರೆ ಈ ಭೂಮಿ ಹೆಸರು ಹೇಳ್ಕೊಂಡು ಅವ್ರ ಎಲ್ಲರೂ ವಾಪಸ್ ಪಡಿಬೇಕು. ಮತ್ತೆ ಅದಕ್ಕೆ ಯಾರು ಶಾಮೀಲಾಗಿದ್ದಾರೆ ಅಧಿಕಾರಿಗಳ ತಲೆದಂಡ ಹಾಕಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ನಾವು ಈ ಚಳುವಳಿಯನ್ನ ಜಿಲ್ಲಾ ಮಟ್ಟದಲ್ಲಿ ತಗೊಂಡೋಗಿದ್ದೀವಿ. ಎಲ್ಲ ತಾಲೂಕಿನ ಜಿಲ್ಲಾ ಅಧ್ಯಕ್ಷರು, ಎಲ್ಲ ತಾಲೂಕಿನ ಅಧ್ಯಕ್ಷರು, ಕಾರ್ಯದರ್ಶಿ ಎಲ್ಲರನ್ನು ಸಂಪರ್ಕ ಮಾಡಿ ಒಂದು ದೊಡ್ಡದಾಗಿ ರಾಜ್ಯ ಮಟ್ಟಕ್ಕೆ ಇದು ಹೋಗ್ಬೇಕು ಅಂತ ಹೇಳಿ ಒಂದು ತೀರ್ಮಾನ ಬರಬೇಕು ಅಂತ ನಾವು ಮನವಿ ಮಾಡ್ಕೊಂಡಿದ್ದೀವಿ. ಅದರಂತೆ ಅಧ್ಯಕ್ಷರು ಈಗ ಮಾತನಾಡಿದ್ದಾರೆ. ಇದು ಒಂದು ದೊಡ್ಡದಾಗಿ ಇದನ್ನು ಚಳವಳಿ ಮಾಡಿ ಇದರಲ್ಲಿ ಯಾರು ಕಾರಣೀಭೂತರಾಗಿದ್ದಾರೆ ಅವ್ರ ತಲೆದಂಡ ಹಾಕಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ. ಜಿಲ್ಲಾ ಉಸ್ತುವಾರಿ ಸಚಿವರು ಇದ್ರ ಬಗ್ಗೆ ಗಮನ ಹರಿಸಬೇಕು. ನಿನ್ನೆ ಮಾನವೀಯತೆ ದೃಷ್ಟಿಯಿಂದ ನಾವು ಹಣ ಕೇಳ್ತಾ ಇಲ್ಲ. ಯಾಕೆ ನಿಜವಾದ ರೈತರು ನೀವು ಹಣ ಕೊಡೋಕ್ಕಾಗಿಲ್ಲ? ಯಾಕೆ ಮಾನವೀಯತೆ ದೃಷ್ಟಿಯಿಂದ ಕೊಡ್ತೀರಿ? ಇಲ್ಲಿ ಕೂತಿರೋಂಥ ರೈತರು ಬೇನಾಮಿ ರೈತರ, ಅಕ್ಕಪಕ್ಕದಲ್ಲಿ ಗ್ರಾಮದಲ್ಲಿ ಇಲ್ಲಿ ಉಳ್ತಾ ಇರುವಂಥ ರೈತರಿಗೆ ನೀವು ಪರಿಹಾರ ಕೊಡದೆ ಬೇರೆಯವ್ರ ಪರಿಹಾರ ಕೊಟ್ಬಿಟ್ಟು ಇಲ್ಲಿ ಮಾನವೀಯತೆ ದೃಷ್ಟಿಯಿಂದ ನಾವು ಕೊಡಬೇಕಾಗತ್ತೆ ಅಂತ ಹೇಳ್ತಿರಲ್ಲ, ಇದು ಎಷ್ಟು ಮಟ್ಟಿಗೆ ಸರಿ ಅಂತ ನಾವು ಅವ್ರನ್ನ ಪ್ರಶ್ನೆ ಮಾಡ್ತಾ ಈ ಹೋರಾಟವನ್ನ, ಇದು ಪರಿಹಾರ ಸಿಗಬೇಕು, ಹಾಗೆ ಯಾರು ಹಣ ತಗೊಂಡಿದ್ರೆ ಅವರು ವಾಪಸ್ ಕೊಡಬೇಕು, ಅಧಿಕಾರಿಗಳ ತಲೆದಂಡ ಹಾಕಬೇಕು ಅಂತ ಈ ಸಂದರ್ಭದಲ್ಲಿ ಹೋರಾಟವನ್ನ ನಾವು ಮುಂದುವರಿಸ್ತೀವಿ.